ಇದು ಸಾಧ್ಯವಾ? ದಿನಾಂಕ 4 ಸೆಪ್ಟೆಂಬರ್ 20ರಂದು ಉತ್ತರ ಪ್ರದೇಶದ ಹತ್ರಾಸ್ ಜಿಲ್ಲೆಯಲ್ಲಿ 19 ವರ್ಷದ ದಲಿತ ಯುವತಿಯ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆದಿದೆ. 4 ಮಂದಿ ಮೇಲ್ಜಾತಿಯ ಪುರುಷರಿಂದ ಅತ್ಯಾಚಾರ ನಡೆದಿದೆ ಎಂದು ಆಪಾದಿಸಲಾಗಿದೆ. 2 ವಾರಗಳ ಕಾಲ ತನ್ನ ಪ್ರಾಣಕ್ಕಾಗಿ ಹೋರಾಡಿದ ನಂತರ ಆ ಯುವತಿಯು ದೆಹಲಿ ಆಸ್ಪತ್ರೆಯಲ್ಲಿ ತನ್ನ ಕೊನೆ ಉಸಿರು ಎಳೆದಿದ್ದಾಳೆ. ಅತ್ಯಾಚಾರ ಬೇಡ ಎಂಬುದಾಗಿ ನಾವೆಲ್ಲರೂ ಹೇಳಬೇಕಾಗಿದೆ. ಘಟನೆ ನಡೆದ ಮೊದಲ 10 ದಿನಗಳಲ್ಲಿ ಯಾರನ್ನೂ ಸಹ ಬಂಧಿಸಲಾಗಿಲ್ಲ ಎಂದು ಆಕೆಯ ಕುಟುಂಬದ ಸಹೋದರನು ಹೇಳಿಕೊಂಡಿದ್ದಾನೆ. ಆಕೆಯ ಮರಣದ ನಂತರ ಆಕೆಯ ದೇಹವನ್ನು ಕುಟುಂಬದ ಅಪ್ಪಣೆಯಿಲ್ಲದೆ ಪೊಲೀಸರು ಹೀನಾಯವಾಗಿ ಸುಟ್ಟು ಹಾಕಿದ್ದಾರೆ. ಈ ವರದಿಯನ್ನು ಪೊಲೀಸರು ತಳ್ಳಿ ಹಾಕಿದ್ದಾರೆ. ಈ ಪ್ರಕರಣದ ನಡೆದ ನಂತರ ದೇಶಾದ್ಯಂತ ವ್ಯಾಪಕವಾಗಿ ಮಾಧ್ಯಮಗಳ ಗಮನ ಮತ್ತು ಖಂಡನೆಗೆ ಗುರಿಯಾಗಿದೆ. ಹಾಗಾದರೆ ವಾಸ್ತವತೆ ಏನಾಗಿದೆ? ಭಾರತದಲ್ಲಿ ಮಹಿಳೆಯರ ಮೇಲಿನ ಅತ್ಯಾಚಾರ 4ನೇ ಸಾಮಾನ್ಯ ಅಪರಾಧವಾಗಿದೆ. ರಾಷ್ಟ್ರೀಯ ಅಪರಾಧ ದಾಖಲೆಗಳ ಪ್ರಕಾರವಾಗಿ ದೇಶಾದ್ಯಂತ 32,032 ಪ್ರಕರಣಗಳು ದಾಖಲೆಯಾಗಿವೆ. ಪ್ರತಿದಿನ ಸರಾಸರಿ 88 ಪ್ರಕರಣಗಳು ದಾಖಲಾಗುತ್ತದೆ. ನಮ್ಮ ದೇಶದ ಕಾನೂನುಗಳ ಪ್ರಕಾರವಾಗಿ ಐಪಿಸಿ ಸೆಕ್ಷನ್ 376B ಪ್ರಕಾರವಾಗಿ ಒಬ್ಬ ವ್ಯಕ್ತಿಯು ತನ್ನ ಹೆಂಡತಿಯೊಂದಿಗೆ ಬಲವಂತವಾಗಿ ಲೈಂಗಿಕ ಕಿರುಕುಳ ಮಾಡಿದರೆ ಅದು ಅಪರಾಧವಾಗುತ್ತದೆ. ಐಪಿಸಿ ಸೆಕ್ಷನ್ 498A ಪ್ರಕಾರವಾಗಿ ಕೌಟುಂಬಿಕ ಹಿಂಸಾಚಾರ, ಮಹಿಳೆ ಮತ್ತು ಮಕ್ಕಳ ಮೇಲಿನ ಅತ್ಯಾಚಾರಕ್ಕೆ ಐಪಿಸಿ ಸೆಕ್ಷನ್ 377ರ ಪ್ರಕಾರವಾಗಿ ಮರಣದಂಡನೆ ಶಿಕ್ಷೆ ನೀಡಲಾಗುತ್ತದೆ. ಈ ಎಲ್ಲ ಪ್ರಶ್ನೆಗಳು ಯಾಕೆ ನಮ್ಮಲ್ಲಿ ಉದ್ಭವವಾಗುವಂತದ್ದಾಗಿದೆ? ಈ ರೀತಿಯ ಕಾನೂನು ನಿಬಂಧನೆಗಳ ಹೊಂದಿದ ನಂತರವೂ ಸಹ ಇನ್ನು ಅನೇಕ ಅತ್ಯಾಚಾರಗಳು ಯಾಕೆ ನಡೆಯುತ್ತವೆ? ಅತ್ಯಾಚಾರ ಮಾತ್ರವಲ್ಲ, ಅನೇಕ ಅಪರಾಧಗಳು ಸಹ ಜರುಗುವಂತದ್ದಾಗಿದೆ. ಕಾನೂನಿನ ಸುವ್ಯವಸ್ಥೆ ಕೊರತೆಯಿಂದಾಗಿ ಅಲ್ಲ, ನೀತಿ, ಶಿಕ್ಷೆ ಮತ್ತು ನಡವಳಿಕೆಯ ಬಗ್ಗೆ ಜನರು ತಲೆಕೆಡಿಸಿಕೊಳ್ಳುವುದಿಲ್ಲ.
ಆದರೆ ಅವರ ದೈಹಿಕ ಆಸೆಗಳೇ ಅವರಿಗೆ ತಡೆದುಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಸತ್ಯವೇದ ನಮಗೆ ಹೇಳುತ್ತದೆ, ಕ್ರಿಸ್ತನೊಂದಿಗೆ ಮರಣ ಹೊಂದಿದ್ದರಿಂದ ನೀವು ಇನ್ನು ಜಗತ್ತಿಗೆ ಸೇರಿದವರಂತೆ ಅದರ ನಿಯಮಗಳಿಗೆ ನೀವು ಯಾಕೆ ಸಲ್ಲಿಸುತ್ತೀರಿ? ನಿಭಾಯಿಸಬೇಡಿ, ರುಚಿ ನೋಡಬೇಡಿ, ಅದನ್ನು ಮುಟ್ಟಬೇಡಿ ಎಂಬುದಾಗಿ ಪೌಲನು ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 20ನೇ ವಚನದಲ್ಲಿ ತಿಳಿಸುವಂತದ್ದಾಗಿದೆ. ಪ್ರಿಯ ಆತ್ಮೀಯ ಸ್ನೇಹಿತರೆ, ಹಾಗಾದರೆ ಇದಕ್ಕೆ ಪರಿಹಾರವೇನು? ನಾವು ಮೊದಲನೇದಾಗಿ ಹೆಣ್ಣು ಮಕ್ಕಳನ್ನ ಗೌರವಿಸಬೇಕು, ಅವರಿಗೆ ಉನ್ನತವಾದಂತಹ ಶಿಕ್ಷಣವನ್ನು ನೀಡಬೇಕು ಮತ್ತು ಪಶ್ಚಾತ್ತಾಪ ಹೃದಯ ನಮ್ಮಲ್ಲಿ ಕಂಡುಬರಬೇಕು ಹಾಗೂ ಸಮಾನತೆಯಿಂದ ಎಲ್ಲರನ್ನ ನಾವು ಕಾಣಬೇಕು, ಜವಾಬ್ದಾರಿಯುತ ರೀತಿಯಲ್ಲಿ ನಾವು ನಡೆದುಕೊಳ್ಳಬೇಕು ಮತ್ತು ಕಾನೂನಿಗೆ, ನಮ್ಮ ದೇಶದ ಕಾನೂನಿಗೆ ನಾವು ವಿಧೇಯರಾಗಬೇಕು. ಹಾಗಾದರೆ ಮುಖ್ಯ ಪರಿಹಾರವೇನು? ದೇವರ 10 ಆಜ್ಞೆಗಳನ್ನು ನಾವು ಅನುಸರಿಸಬೇಕಾಗಿದೆ. ದೇವರಿಗೆ ಸಂಬಂಧಪಟ್ಟದ್ದು 4 ಆಜ್ಞೆಗಳು, ಮನುಷ್ಯನಿಗೆ ಸಂಬಂಧಪಟ್ಟದ್ದು 6 ಆಜ್ಞೆಗಳು. ಸ್ನೇಹಿತರೆ, ಅತಿ ದೊಡ್ಡ ಅಗತ್ಯ ಎಂಬುದಾಗಿ ನಾವು ನೋಡುವಾಗ ನಮ್ಮಲ್ಲಿ ನಿಜವಾದ ಭಕ್ತಿ ಸಂಜೀವನ ಉಂಟಾಗಬೇಕಾಗಿದೆ. ಪಾಪದ ಅರಿಕೆ ಮಾಡಿಕೊಳ್ಳಬೇಕು, ಪಶ್ಚಾತ್ತಾಪವನ್ನು ಪಡಬೇಕು, ಯಥಾರ್ಥವಾದ ಪ್ರಾರ್ಥನೆಯನ್ನು ಮಾಡಬೇಕು. ದೇವರು ತನ್ನ ಆಶೀರ್ವಾದವನ್ನು ನಮಗೆ ನೀಡುವುದಾಗಿ ಆತನು ವಾಗ್ದಾನ ಮಾಡಿದ್ದಾನೆ. ಪ್ರಾರ್ಥನೆಗೆ ಉತ್ತರ ಮಾತ್ರ ಪುನರ್ಜೀವನದ ಅಗತ್ಯತೆಯನ್ನು ನಿರೀಕ್ಷಿಸಬಹುದಾಗಿದೆ. ನಾಳಿನ ಪ್ರಪಂಚಕ್ಕಾಗಿ ನಾವೆಲ್ಲರೂ ಒಂದಾಗಿ ಪ್ರೀತಿಯಿಂದ ಜೀವಿಸೋಣ ಮತ್ತು ಸಹಕರಿಸೋಣ. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ.